Cycle ಅಲ್ಲ ಇದು, Emotorad. Button on ಮಾಡಿ ಎಕ್ಸ್ಲೀಟರ್ ಕೊಡ್ತಾ ಇರಿ, ಹೋಯ್ತಾ ಇರಿ. ಅರ್ಜೆಂಟಿಗೆ ಆಫೀಸಿಗೆ ಈ ಥರನೂ ಹೋಗ್ಬೋದು, ಬರ್ತಾ ಪೆಡಲ್ ಮಾಡ್ಕೊಂಡು ತುಳ್ಕೊಂಡು ಬರ್ಬೋದು. ಎಲೆಕ್ಟ್ರಿಕಲ್ Cycle ಬೆಸ್ಟ್ ಪ್ರೈಸಲ್ಲಿ ಬೆಂಗಳೂರಿನ ಯಲಹಂಕದಲ್ಲಿ ಇರ್ತಕ್ಕಂಥ ಭಾರತ್ Cycle ಹಬ್ಬಲ್ಲಿ ಕೊಡ್ತಾ ಇದ್ದಾರೆ. ಯಾವ ಥರ ಮಾಡಲ್ಸ್ ಬೇಕು ನಿಮಗೆ? ಈ ಥರ ಬೇಕಾ, ಈ ಥರ ಬೇಕಾ? 15,000ದಿಂದನೂ ಸ್ಟಾರ್ಟ್ ಆಗುತ್ತೆ. ಬೇರೆ ಬ್ರ್ಯಾಂಡ್ಗಳು ಕೂಡ ಸಿಗುತ್ತೆ. ಈ ಥರ ಫೋಲ್ಡೇಬಲ್ ಆಗಿಡ್ತೀರಾ, ಆ ಥರ ಸೈಕಲ್ಗಳು ಕೂಡ ಸಿಗುತ್ತೆ. ಇದು ಫೋಲ್ಡೇಬಲ್ ಅಂದ್ರೆ ಏನೂ ಹಾಳಾಗಿಲ್ಲ, ಈ ಥರ ಫೋಲ್ಡೇಬಲ್ ಮಾಡಿ ಇಡ್ಬೋದು. ಅದಲ್ಲದೆ ಸಾಕಷ್ಟು ಬ್ರ್ಯಾಂಡ್ಗಳು ಈ ಭಾರತ್ Cycle ಹಬ್ಬಲ್ಲಿ ಸಿಗುತ್ತೆ. ಯಾರೆಲ್ಲ ಎಲೆಕ್ಟ್ರಿಕಲ್ ಬೈಸಿಕಲ್ Cycle ಬೇಕು ಅಂತ ನೋಡ್ತಾ ಇದ್ರು ಅಂಥವ್ರಿಗೆ ಆನ್ಲೈನ್ಗಿಂತ ಕಡಿಮೆ, ಹೊರಗಡೆ ಡೀಲರ್ಗಳಿಗಿಂತ ಕಡಿಮೆ, ಶಾಪ್ಗಳಿಗಿಂತ ಕಡಿಮೆ ಭಾರತ್ Cycle ಹಬ್ಬಲ್ಲಿ ಸಿಗ್ತಾ ಇದೆ. ಆಕ್ಸೆಸರೀಸು ಫ್ರೀ, ಇನ್ಸ್ಟಾಲೇಷನ್ ಫ್ರೀ. ಅದೆಲ್ಲ ಬಿಟ್ಟು ಒಂದು ಸರ್ಪ್ರೈಸ್ ಗಿಫ್ಟು ಅಂತ ಕೂಡ ಕೊಡ್ತಾ ಇದ್ದಾರೆ. ಹೇಳಿರೋ ಪ್ರೈಸಲ್ಲಿ ಸ್ಲೈಟ್ಲಿ ನೆಗೋಷಿಯಬಲ್ ಕೂಡ ಮಾಡ್ಕೊಡ್ತಾ ಇದ್ದಾರೆ. ಯಾರಿಗೆಲ್ಲ ಬೇಕು Emotorad ಎಲೆಕ್ಟ್ರಿಕಲ್ Cycle ಆಗಿರ್ಬೋದು ಅಥವಾ ಬೇರೆ ಬ್ರ್ಯಾಂಡ್ ಎಲೆಕ್ಟ್ರಿಕಲ್ Cycle ಆಗಿರ್ಬೋದು, ಯಾವ್ದು ಬೇಕು ಬೇಗ ಬೇಗ ವಿಡಿಯೋದಲ್ಲಿ ನಂಬರಿಗೆ ಫೋನ್ ಮಾಡಿ, ಇಲ್ಲ ಡೈರೆಕ್ಟಾಗಿ ಯಲಹಂಕದಲ್ಲಿ ಇರ್ತಕ್ಕಂಥ ಭಾರತ್ Cycle ಹಬ್ಗೆ ಬಂದು ಡೈರೆಕ್ಟಾಗಿ ಪೇಮೆಂಟ್ ಮಾಡಿ ಗಾಡಿ ತಗೊಂಡು ಹೋಗ್ತಾ ಇರ್ಬೋದು. ಇಲ್ಲ EMI facilities ತಗೊಂಡು ಹೋಗ್ತೀರಾ, ಅದು ಕೂಡ ಇದೆ.